ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ ಇವತ್ತು.
ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ತಿಂಡಿನೂ ಮುಗ್ದೋಗಿತ್ತು.
ಚಪಾತಿ ಮಾಡಿ
ಬೇಗ ಎದ್ದಿದ್ದೆ, ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಲಾಸ್ಟು ಇನ್ನೇನು ಅವ್ರಿಗೆ ಬಾಕ್ಸ್ಗೆ ಹಾಕಬೇಕಲ್ಲ, ಅದಕ್ಕೆ ಒಂದು 8 ಚಪಾತಿ ಅರಿಬೇಕಿತ್ತು. ಹರ್ಕೊಂಡು ಹಂಗೆ ಬಾಕ್ಸಿಗೆ ಹಾಕ್ತಾ ಹಾಕ್ತಾ ಜಸ್ಟ್ ಒಂದೇ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಯಾಕಂದರೆ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗುತ್ತೆ, ಟೈಮ್ ತಗೊಳುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ಫೋನ್ ಯೂಸ್ ಮಾಡಲಿಲ್ಲ, ಅವರಿಗೂ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು.
ಬಾಕ್ಸ್ಗೆ ಹಾಕ್ತಾ ಇದ್ದೆ. ಪ್ರಮೋದ್ ಅವ್ರಿಗೆ ನಾನು ಎಣ್ಣೆ ಸಿಡಿಸ್ಕೊಂಡಿರೋದು ಗೊತ್ತಿರಲಿಲ್ಲ, ಜಸ್ಟ್ ಫೋನಲ್ಲಿ ಹೇಳಿದ್ದೆ. ಅಂದರೆ ನೈಟು ನಾನು ಬೇಗ ಮಲಿಕೊಂಬಿಟ್ಟಿದ್ನಲ್ಲ, ಅವರು ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ತಿಂಡಿ ಮಾಡಿ
ಲೇಟಾಗಿ ಬಂದರು, 10, 10:30 ಆಗಿತ್ತು. ಮತ್ತು ಬೆಳಗ್ಗೆ ನಾನು ತಿಂಡಿ ಮಾಡಬೇಕಾದ್ರೆ ಬಂದು ನೋಡಿದ್ರು, ತೋರಿಸು ಎಷ್ಟು ಸಿಡಿದಿದೆ, ಏನಾಗಿದೆ, ಏನು ಎತ್ತ ಅಂತ.
ಅಂತ ಎಲ್ಲ ಕೇಳಿ ಒಂದಷ್ಟು ಚೆನ್ನಾಗಿ ಬೈದು, ಎಣ್ಣೆ ಹತ್ರ ಇರಬೇಕಾದ್ರೆ ಹುಷಾರಾಗಿರ್ಬೇಕಲ್ವ, ಹಾಗೆ ಹಿಂಗೆ ಅದು ಇದು ಅಂತ ಒಂದಷ್ಟು ಬೈದರು.
ರಾತ್ರಿ ಅವ್ರು ನೋಡಿದ್ರಂತೆ ಮುಖನ, ಅಂದರೆ ಮಲಿಕೊಂಡ್ಬಿಟ್ಟಿದ್ನಲ್ಲ, ಏನೂ ವಿಚಾರಿಸ್ಲಿಲ್ಲ, ಬಿಡು ಮಲಿಕೊಂಡ್ಲಿ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಎದ್ದು ಮತ್ತೆ ವಿಚಾರಿಸಿ ಏನೂ ಆಗಿಲ್ಲ ತಾನೇ, ಜಾಸ್ತಿ ಉರಿತಾ ಇದೆಯಾ ಇನ್ನೂ ಮಾಡಿದ್ರು.
ಬೈಸ್ಕೊಂಡು ಆಮೇಲೆ ಸಮಾಧಾನ
ಜಾಸ್ತಿ ಎಣ್ಣೆ ಹತ್ರ ಇದ್ದಾಗ ಮಕ್ಕಳನ್ನು ಸಹ ಕರ್ಕೊಂಡೋಗ್ಬೇಡ, ನೀನು ಅಷ್ಟೇ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರು ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ಆದಮೇಲೆ ಅವರಿಗೆ ಬಾಕ್ಸ್ಗೆ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟೆ. ತೊಗೊಂಡು ಹೋದರು. ಹೋಗಾದಮೇಲೆ ಮತ್ತೆ ಇನ್ನೊಂದು 4-5 ಇತ್ತು, ಅದು ಸಹ ಹಂಗೆ ಹರ್ಕೊಂಡು ಒಂದೇ ಸಲ ಬೇಯಿಸ್ಕೊಂಬಿಡೋಣ ಅಂತ ಅವರು ಹೊರಟು ಕೆಲ್ಸಕ್ಕೆ ಹೋಗಾದಮೇಲೆ ನಾನು ಪಾಪುನ ಹಿಡ್ಕೊಂಡು, ಅಂದರೆ ಅರ್ಧ ಎಲ್ಲ ಒಂದೇ ಸಲ ಮಡಗ್ಬಿಟ್ಟಿದ್ದೆ. ಒಂದು ಕೈಲಿ ಒಂದು ನಿಮಿಷ ಪಾಪುನ ಎತ್ಕೊಂಡು ಹಂಗೆ ಬೇಯಿಸ್ಕೊತಾ ಇದ್ದೀನಿ ಅಷ್ಟೇ. ಆದರೂ ನಾನು ಎಣ್ಣೆ ಯೂಸ್ ಮಾಡಲ್ಲ, ಅವ್ರಿಗೆ ಮಾತ್ರ ಎಣ್ಣೆ ಯೂಸ್ ಮಾಡ್ತೀನಿ. ಯಾಕಂದರೆ ಅವರು ಮಧ್ಯಾಹ್ನ ಸಹ ಮಡಿಕೊಂಡು ಊಟ ಮಾಡ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗಿರುತ್ತೆ ಅಂದ್ಬಿಟ್ಟು. ನಾವು ಈಗಲೇ ತಿನ್ನೋದಲ್ವ, ಅದಕ್ಕೆ ಎಣ್ಣೆ ಏನು ಯೂಸ್ ಮಾಡಲ್ಲ, ಹಾಗೆ ಬೇಯಿಸ್ಕೊತೀನಿ. ಚಿಕ್ಕವನಂತೂ ಕೈಯೇ ಬಿಡ್ತಾ ಇರಲಿಲ್ಲ, ಎತ್ಕೋ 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 ಅಂತಿದ್ದ. ಅವನನ್ನು ಎತ್ಕೊಂಡೇ ಎಲ್ಲ ಬೇಯಿಸಿ ಮಾಡ್ಕೊಂಡಿದ್ದಾಯಿತು.
ಒಂದೇ ಸಲ ಎಲ್ಲ ಅರ್ಧ ಮಡಿಕೊಂಡಿರ್ತೀನಿ, ಜಸ್ಟ್ ಅದನ್ನು ಬೇಯಿಸ್ಕೊಳೋದಷ್ಟೇ. ಮತ್ತು ಪ್ರಮೋದವರು ಗ್ಯಾಸ್ ಬುಕ್ ಬೇಕಿತ್ತು, ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಅವ್ರ ಫೋನಿಂದ ಬುಕ್ ಮಾಡಬೇಕಲ್ಲ, ಫೋಟೋ ಹಿಡ್ದು ಕಳಿಸು ಅಂತ ಹೇಳಿದ್ರು. ಅದು ನಮ್ಮ ಅತ್ತೆ ಮನೇಲಿತ್ತು, ಅದು ಸಹ ಚಿರು ಹೋಗಿ ತೊಗೊಂಡು ಬಂದ. ಅದೊಂದು ತೊಗೊಂಡು ಬಾ ಅಂದರೆ ಮಾವಿನಹಣ್ಣು, ನಿಂಬೆಹಣ್ಣು, ಆಮೇಲೆ ಜೋಳ, ಕರ್ಬೇವಿನ ಸೊಪ್ಪು ಇದೆಲ್ಲ ಕೊಟ್ಟು ಕಳಿಸಿದ್ರು ನಮ್ಮತ್ತೆ. ಅದು ಸಹ ಎಲ್ಲ ತೆಗೆದು ಸೈಡ್ಗೆ ಎತ್ತಿಡ್ತಾ ಇದ್ದಾನೆ. ಆಮೇಲೆ ನಿನ್ನೆ ತಿಂಡಿ ಕೊಟ್ಟು ಕಳಿಸಿದ್ನಲ್ಲ, ಅದ್ರ ಬಾಕ್ಸು ಸಹ ಕೊಟ್ಟು ಕಳಿಸಿದ್ರು. ಹಂಗೇನೆ ಏನಾದರೂ ಕೊಟ್ಟು ಕಳಿಸ್ಬೇಕು ಅಂದರೆ ಹಿಂಗೆ ಚಿರು ಲಂಚ್ ಬ್ಯಾಗಿಗೆ ಹಾಕಿ ಎಲ್ಲ ಕೊಟ್ಟು ಕಳಿಸ್ತೀನಿ. ಚಿರು ಕೈಲಿ ಎತ್ಕೊಂಡೋಗಿ ಕೊಟ್ಟು ಬರ್ತಾನೆ, ಇಲ್ಲಾಂದರೆ ಚೆಲ್ಬಿಡೋದು ಬೀಳ್ಸೋದು ಮಾಡ್ತಾನೆ ಅಂತ ಅಂದ್ಬಿಟ್ಟು ಅಷ್ಟೇ. ಆಮೇಲೆ ಮಾವಿನಹಣ್ಣು ತಂದಿದ್ರಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಹಣ್ಣಾಗಿತ್ತು, ಅದಕ್ಕೆ ಅದನ್ನು ತೊಳೆದ್ಬಿಟ್ಟು ಚಿರುಗೆ ತಿನ್ನಬೇಕು ಅಂತ ಕುಯ್ದು ಕೊಟ್ಟೆ. ಚೆನ್ನಾಗಿತ್ತು, ಸ್ವೀಟಾಗಿತ್ತು. ಅಂದರೆ ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು, ಕಾಯಿ ಕಾಯಿ ಇತ್ತಲ್ಲ. ಒಂದು ಕಡೆ ಸಿಕ್ಕಾಪಟ್ಟೆ ಸ್ವೀಟಾಗಿತ್ತು, ಒಂದು ಕಡೆ ಒಂದು ಸ್ವಲ್ಪ ಹುಳಿ ಹುಳಿ ಥರ ಇತ್ತು, ಬಟ್ ಚೆನ್ನಾಗಿತ್ತು.
ಆದರೂ ನನಗೆ ತಿನ್ನಬೇಕು ತಿನ್ನಬೇಕು ಅಂತಿದ್ದ, ಅದಕ್ಕೆ ಕುಯ್ ಕೊಟ್ಟೆ.
ಇನ್ನು ಸ್ವಲ್ಪ ದಿನ ಹೋದರೆ ಫುಲ್ಲು ಹಣ್ಣಾಗಿ ಸ್ವೀಟಾಗಿರೋದೆಲ್ಲ ಬರುತ್ತೆ, ಅದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಆದರೆ ನೋಡೋಣ, ನಮ್ಮ ಮಾವಿನ ತೋಟಕ್ಕೂ ಹೋದಾಗ ಒಂದು ಸಲ ವೀಡಿಯೋ ಮಾಡ್ತೀನಿ. ನಾನು ಫಸ್ಟ್ ವೀಡಿಯೋದಲ್ಲಿ ನಾನು ವೀಡಿಯೋ ಹಾಕಿದ್ದೀನಲ್ಲ, ಅದರಲ್ಲಿರೋದೆಲ್ಲ ಸೇಮ್ ನಮ್ಮ ತೋಟನೇ. ಅಂದರೆ ಅವಾಗ ಇನ್ನೂ ಹಣ್ಣುಗಳಿರಲಿಲ್ಲ, ಸೀಸನ್ ಅಲ್ಲ. ಅದು ನಮ್ಮ ತೋಟನೇ, ಮಾವಿನ ತೋಟ, ನಾವು ಪೂಜೆ ಮಾಡಿದ್ದು. ಅಂದರೆ ನಾನು ಅದು ವರ್ಷಕ್ಕೆ ಒಂದೇ ಸಲ ಹೋಗೋದು.
ಮಾವಿನ ತೋಟಕ್ಕೆ ಹೆಚ್ಚಾಗಿ ಏನು ಹೋಗಲ್ಲ. ನೋಡೋಣ, ಈ ಸಲ ಹೋದರೆ ವೀಡಿಯೋ ಮಾಡ್ತೀನಿ ಮಾವಿನ ತೋಟದಲ್ಲೆಲ್ಲ ನಮ್ಮ ತೋಟ ಹೇಗಿದೆ, ಎಷ್ಟಿದೆ, ನಾವೆಷ್ಟು ಮಾರಿಬಿಟ್ಟಿದ್ದೀವಿ, ಇದೆಲ್ಲ ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ಅಲ್ಲಿಗೆ ಹೋದಾಗ. ಆದರೆ
ಮರಗಳು ಚೆನ್ನಾಗಿಲ್ಲ,
ಕೆಲವೊಂದು ಅದರಲ್ಲಿ ಹಣ್ಣುಗಳು ಚೆನ್ನಾಗಿರಲ್ಲ. ಇನ್ನು ಕೆಲವೊಂದು ಮರಗಳು ಮಾತ್ರ ಸಕ್ಕತ್ತಾಗಿದ್ದಾವೆ, ಸ್ವೀಟಾಗಿರುತ್ತೆ ಅದರ ಹಣ್ಣಿಂದು, ಆ ಮರದ ಹಣ್ಣುಗಳು ಮಾತ್ರ. ನಾನು ಹಣ್ಣುಗಳು ತಿನ್ನೋದ್ರಲ್ಲಿ ಅಷ್ಟಕ್ಕಷ್ಟೇ, ಸ್ವಲ್ಪ ಕಡಿಮೆನೇ. ಬಟ್ ಚಿರು, ಪ್ರಮೋದವರು ಮತ್ತು ಚಿಕ್ಕೋನು ಮಾತ್ರ ಇಷ್ಟಪಟ್ಟು ತಿಂತಾರೆ. ನಮ್ಮ ದೊಡ್ಡವನಿಗಂತೂ ತುಂಬ ಆಸೆ, ತುಂಬ ಇಷ್ಟ ಅವನಿಗೆ. ನಮಗಂತೂ ಲೆಕ್ಕನೇ ಇರಲ್ಲ, ಅಷ್ಟು ಮಾವಿನ ಹಣ್ಣು ಸಿಗುತ್ತೆ. ನಾವು ಸಿಕ್ಕಿದ್ರು ಆದರೆ ನಾವು ತಿನ್ನಲ್ಲ. ಅದೇ ಅಮ್ಮಂಗೊಂದು ಸ್ವಲ್ಪ ಕೊಟ್ಟು ಕಳಿಸ್ತೀನಿ, ನಮ್ಮ ಮಾಮವ್ರಿಗೆ ಅಣ್ಣವ್ರಿಗೆಲ್ಲ ಕೊಟ್ಟು ಕಳಿಸ್ತೀನಿ. ಪ್ರಮೋದವರು ಅಷ್ಟೇ, ಅವ್ರ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಕೊಟ್ಟು ಕಳಿಸ್ತಾರೆ, ಮತ್ತು ಅವ್ರ ರಿಲೇಷನಲ್ಲಿ ಯಾರಿಗಾದ್ರೂ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಅವ್ರ ತಂಗಿಗೆ, ಅವ್ರ ಚಿಕ್ಕಮ್ಮವ್ರಿಗೆ ಎಲ್ಲರಿಗೂ ಕೊಟ್ಟು ಕಳಿಸ್ತಾರೆ. ನಮಗೆ ಎಷ್ಟು ಬೇಕೋ ನಾವು ಅಷ್ಟು ಮಾಡಿಕೊಂಡು ತಿನ್ಕೊತೀವಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you.